ಆಹಾ, ಇಂಥ ಚಳಿಗೆ ಈ ಥರ ಬಿಸಿ ಬಿಸಿ ಮುದ್ದೆ, ಹಾಗೆ ಘಮ್ ಅನ್ನೋ ಸಾಂಬಾರು, ಅದು ತೊಗರಿಕಾಳು ಸಾಂಬಾರು ಎಷ್ಟು ಚೆನ್ನಾಗಿರ್ತೈತಿ ಅಂತಂದರೆ ಸಖತ್ತಾಗಿರ್ತೈತಿ. ಚಳಿಗೆ ಬಿಸಿ ಬಿಸಿದು ಈ ಥರ ತಗೊಂಡು ಮಾಡ್ಕೊಂಡು ಉಂಡ್ಬಿಡೋಣ ಅಂತ ಅನ್ಸುತ್ತಲ್ಲ. ಹಾಗಾದರೆ ಹೇಗೆ ಮಾಡೋದು ಅಂತಂದೇಳಿ ನೋಡ್ಕೊಳ್ಳೋಣ. ನೀವು ಪೂರ್ತಿ ವಿಡಿಯೋ ನೋಡಿದ್ರೆ ನಿಮಗೆ ನಾನು ತೊಗರಿಕಾಳು ಸಾರು ಹೇಗೆ ಮಾಡಿದೆ ಅಂತ ಗೊತ್ತಾಗುತ್ತೆ. ಸ್ಕಿಪ್ ಮಾಡದೆ ನೀವು ಎಲ್ಲೂ ಪೂರ್ತಿ ನೋಡಿದರೆ ಚೆನ್ನಾಗಿ ಮಾಡ್ಕೋಬೋದು ಈ ಥರ. ಈ ತೊಗರಿಕಾಳು ಸುಗ್ಗಿ ಬೇರೆ. ಹಾಗಾದರೆ ನಾವು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ ಬರ್ರಿ. ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡಾಗಲಿ. ವಿಡಿಯೋ ನೋಡುತ್ತಿರುವ ಎಲ್ಲ ನನ್ನ ವ್ಯೂವರ್ಸ್ಗೂ ನಮಸ್ಕಾರಗಳು. ನಾನು NagaveniRaj. ಇಲ್ಲಿ ನೋಡಿರಿ, ನಾನು ತೊಗರಿಕಾಳು ಚೆನ್ನಾಗಿ ತೊಳೆದ್ಬಿಟ್ಟು ವಾಶ್ ಮಾಡಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇಡಿ ಅಂತ ನಾನು ಇವಾಗ ಹೇಳಲ್ಲ. ಯಾಕೆ ಅಂತಂದರೆ ಈಗ ಸಾಂಬಾರೆಲ್ಲ ನೀರು ಜಾಸ್ತಿ ಹಾಕಿದ್ರೂ ಬೇಯಕ್ಕೆ ನಡಿತೈತಿ. ಒಂದು ಎರಡು ಅಥವಾ ಮೂರು ವಿಷಲ್ ಹಾಕ್ಕೊಳ್ರಿ. ನಿಮ್ಗೆ ಸಾಫ್ಟಾಗಿ ಬೇಯಬೇಕು ಅಂತಂದರೆ ಹಸಿ ಇರೋದ್ರಿಂದ ಆಲ್ರೆಡಿ ಕಾಳು ನಿಮಗೇನು ತೊಂದರೆ ಇಲ್ಲ, ಎಷ್ಟು ಬೇಕಾದ್ರೂ ಬೇಯಿಸ್ಕೋಬೋದು ನೀವು, ಎರಡು ವಿಷಲು ಮೂರು ವಿಷಲು. ಇಲ್ಲಿ ನಾನು ಒಂದು ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ನಾನು ಹಸಿ ಕೊಬ್ಬರಿ, ಹಾಗೆ ಅರಿಶಿನ ಪುಡಿ, ಅಚ್ಚ ಖಾರದ ಪುಡಿ ಟೇಸ್ಟಿಗೆ ಅನುಸಾರವಾಗಿ, ಬೆಳ್ಳುಳ್ಳಿ, ಕರಿಬೇವು ಮತ್ತು ಧನಿಯಾ ಮತ್ತು ಜೀರಾ ಪೌಡ್ರು ಇದೆಲ್ಲ ಹಾಕಿಬಿಟ್ಟು ನಾನು ಚೆನ್ನಾಗಿ ಫೈನ್ ಪೇಸ್ಟ್ ಮಾಡಿಕೊಂಡು ನಾನು ರುಬ್ಕೊಂಬಂದಿದ್ದೆ ನೋಡಿ. ತುಂಬ ಸಿಂಪಲ್ಲು. ಇವಾಗ ಇದು ತೊಗರಿಕಾಳು ಬೇಯಿಸಿಟ್ಟಿದ್ನಲ್ಲ, ಇದನ್ನು ನಾನು ವಿಸಿಲ್ ಪ್ರೆಷರ್ ಹೋಗಿತ್ತು ತೆಗೆದಿಟ್ಟಿದ್ದೆ ನಾನು. ಇವಾಗ ಇದನ್ನು ಒಗ್ಗರಣೆ ಹಾಕೋದು ತುಂಬ ಸಿಂಪಲ್ಲು, ಪಟ್ಟಂತ ಮಾಡ್ಕೊಂಬಿಡ್ಬೋದು. ಬಟ್ ತೊಗರಿಕಾಳು ಸೀಸನ್ ಅಲ್ವಾ ಈಗ, ನೀವು ಮಿಸ್ ಮಾಡಬೇಡ್ರಿ. ಈ ಥರದ್ದು ಮುದ್ದೆಗಾಯಿತು ಅನ್ನಕ್ಕಾಯಿತು ತುಂಬ ಚೆನ್ನಾಗಿರ್ತೈತಿ ಸಾಂಬಾರು. ಪಟಾಪಟ ಅಂತ ಮಾಡ್ಕೊಂಬಿಡ್ಬೋದು, ಈಜಿನೇ ಐತಿ. ನಾನೇನು ಕಷ್ಟ ಹೇಳಿಲ್ಲ ನಿಮಗೆ, ನೋಡಿದ್ರಿ ನೀವು. ಅದರಲ್ಲಿ ಒಂದಿತ್ತು ಒಂದಿಲ್ಲ ಅಂತಲೂ ಯೂಸ್ ಮಾಡಿಬಿಡ್ಬೋದು. ಬೇಕಂದ್ರೆ ಕೊತ್ತಂಬರಿನೂ ಕೂಡ ಹಾಕ್ಕೊಳ್ಳಿ ರುಬ್ಬಕ್ಕೆ, ಇಲ್ಲಾಂದರೆ ಮೇಲ್ಗಡೆನೂ ಕಟ್ ಮಾಡಿ ಹಾಕ್ಬೋದು, ಚೆನ್ನಾಗಿರ್ತೈತಿ. ಹಾಗೆ ಇಲ್ಲೊಂದು ಪಾತ್ರೆ ಇಟ್ಬಿಟ್ಟು ನಾನು ಇಲ್ಲಿ ಸಾಸಿವೆ ಮತ್ತು ಜೀರಿಗೆ ಚಟಪಟ ಅಂದ ತಕ್ಷಣವೇ ನಾನು ಇಲ್ಲೇನು ಮಾಡ್ತೀನಿ ಅಂತಂದರೆ ಸ್ವಲ್ಪ ಅಚ್ಚ ಖಾರದ ಪುಡಿನೂ ನಾನು ಕೂಡ ಹಾಕ್ತಾಯಿದ್ದೀನಿ. ಯಾಕಪ್ಪ ಅಂತಂದ್ರೆ ಈ ಎಣ್ಣೆಲಿ ಹಾಕಿದರೆ ಕಲರ್ ಬರ್ತೈತಿ ಅಂತಂದು ಹೇಳಿಬಿಟ್ಟು. ಮತ್ತು ಯಾವಾಗ ಹಾಕಿ ಒಂದು ಸ್ವಲ್ಪ ಗ್ಯಾಸ್ ಫ್ಲೇಮ್ ಬಂದ್ ಮಾಡ್ತೀನಿ ನಾನು, ಇವಾಗ ಸುಟ್ಟು ಬಿಡ್ತೈತೆ ಅದು, ಮತ್ತು ಕಲರ್ ಚೇಂಜ್ ಆಗ್ತೈತಿ ಅಂತಂದು ಹೇಳಿಬಿಟ್ಟು ಮಾಡಿಬಿಟ್ಟು ಇದು ನಾನು ಇವಾಗೆಲ್ಲ ಇದನ್ನು ಚೆನ್ನಾಗಿ ಅಷ್ಟು ಮಿಕ್ಸಿ ಜಾರಲ್ಲಿರೋದನ್ನು ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕು ನೋಡಿರಿ ಅಷ್ಟು ನಾನು ನಿಮಗೆ ತಿಕ್ನೆಸ್ ಬೇಕಂದರೆ ಜಾಸ್ತಿ ತಿಕ್ನೆಸ್ ಮಾಡ್ಕೋರಿ, ಇಲ್ಲ ತಿನ್ನಾಗ ಬೇಕಂದ್ರೆ ತೆಳ್ಳಗೆ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ. ನಿಮಗೆ ನಿಮಗೆ ಯಾವ ಥರ ಟೇಸ್ಟ್ ನೋಡೋ ಆ ಥರ ತೆಳ್ಳಗೆ ಮತ್ತು ದಪ್ಪಗೆ ಮಾಡ್ಕೋಬೋದು ಸಾಂಬಾರು, ಏನು ತೊಂದರೆ ಇಲ್ಲ. ಇದೆಲ್ಲ ಮಾಡಿಬಿಟ್ಟು ನಾನಿಲ್ಲಿ ಒಂದು ಸ್ವಲ್ಪ ಹುಳಿಗೆ ಏನಾದರೂ ಬೇಕಲ್ಲ ಅಂತಂದು ಹೇಳಿ ಟೊಮೊಟೊ, ಇದು ಟೊಮೊಟೊ ಹಾಕಿದ್ರೆ ಚೆನ್ನಾಗತ್ತೆ ಇಲ್ಲೋ ಗೊತ್ತಿಲ್ಲ, ಆದರೆ ನಾನಿಲ್ಲಿ ಒಂದು ಸ್ವಲ್ಪ ಲೆಮನ್ ಇದು ಹುಣಸೆ ಹಣ್ಣನ್ನು ನೆನೆ ಇಟ್ಟಿದ್ದೆ ನಾನು. ಇದು ಹುಣಸೆ ಹಣ್ಣಿನೂ ಕೂಡ ನಾನು ಚೆನ್ನಾಗಿ ನೆಂದ ಮೇಲೆ ಅದನ್ನು ಕೂಡ ಹಿಂಡಿ ಹಾಕ್ತೇನೆ ನಾನು ಇಲ್ಲಿ ಲಾಸ್ಟಿಗೆ. ತುಂಬ ಚೆನ್ನಾಗಿರ್ತೈತಿ. ಇವಾಗ ಹುಣಸೆ ಹಣ್ಣು ಹಾಕಿದ ಮೇಲೆ ರುಚಿ ತಕ್ಕಷ್ಟು ಉಪ್ಪು ಹಾಕ್ರಿ. ನನಗೆ ಬೆಲ್ಲ ಸೇರಲ್ಲ, ನಾನು ಯಾವುದೋ ಸಾಂಬಾರು ಪಲ್ಯಕ್ಕೆಲ್ಲ ನಾನು ಬೆಲ್ಲ ಹಾಕಲ್ಲ. ನಿಮಗೆ ಬೇಕಂದ್ರೆ ನೀವು ಹಾಕ್ಕೊಳ್ರಿ, ಬಟ್ ಹಾಕದಿದ್ರೆ ಚೆನ್ನಾಗಿರ್ತೈತಿ ಇದು ಸಾಂಬಾರು.
ಚೆನ್ನಾಗಿ ಕುದೀತಾ ಇರಬೇಕಾದ್ರೆ ಲಾಸ್ಟಿಗೆ ನಾನು ಕೊತ್ತಂಬರಿ ಕಟ್ ಮಾಡಿ ಹಾಕಿದ್ದೀನಿ. ನಾನು ಮೊದಲೇ ಹೇಳ್ದಂಗೆ ನೀವು ಕೊತ್ತಂಬ ಕೊತ್ತಂಬರಿನ ಬೇಕಾದ್ರೆ ರುಬ್ಬೇಕಾದ್ರನ್ನ ಹಾಕ್ಕೊಂಡು ರುಬ್ಬಿದ್ರೂ ಬರ್ತೈತಿ. ನೋಡಿರಿ, ಇವಾಗ ಚೆನ್ನಾಗಿ ಕುದೀತಾ ಇತ್ತಲ್ಲ, ನಾನೆಲ್ಲ ಕುದಿಸಿಟ್ಕೊಂಡಿರೋ ಕಾಳು ನೀರಿನ ಸಮೇತನ ಹಾಕ್ತಾಯಿದ್ದೀನಿ. ನನಗೆ ಇಷ್ಟು ಕನ್ಸಿಸ್ಟೆನ್ಸಿ ಸಾಕು ಅಂತಂದು ಹೇಳಿ ನನಗೆ ಗೊತ್ತಾಯಿತು. ನಾನು ಅದಕ್ಕೆ ನೀರು ಜಾಸ್ತಿನೇ ಹಾಕಿದ್ದೀನಿ ನಾನು ಕುದಿಬೇಕಾದ್ರೆ ಕಾಳು. ಇವಾಗ ಇದು ಕಾಳು ಹಾಕಿದ ಮೇಲೆ ಮತ್ತೆ ಬಿಸಿ ಇರುತ್ತಲ್ಲ, ಬೇಗನೆ ಕುದಿ ಬಂದುಬಿಡ್ತೈತಿ. ಈ ಕುದಿಬೇಕಾದ್ರೆ ನೋಡಿರಿ, ಕೊತ್ತಂಬರಿನ ಕಟ್ ಮಾಡಿ ಹಾಕಿದೆ ನಾನು. ಏನು ಸಖತ್ತಾಗಿತ್ತು ಗೊತ್ತಾ, ಬಳ್ಳಿ ಕಡ್ಕನಂಗಿತ್ತು, ಮತ್ತು ಹೆಂಗೆ ಲೊಟ್ಟಿಗೆ ಹೊಡೆದು ಊಟ ಮಾಡೋಂಗಿತ್ತು. ನಿಜ ನಾನು ಹೇಳ್ತಾ ಇರೋದು, ಸುಮ್ಮನೆ ಹೇಳ್ತಾ ಇಲ್ಲ. ನೋಡಿರಿ, ಒಂದು ಸಲ ಟ್ರೈ ಮಾಡಿ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ ಹೇಗಿತ್ತು ಅಂತಂದು ಹೇಳಿ. ಹಾಗೆ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಈಗ ತೊಗರಿಕಾಳು ಸುಗ್ಗಿ, ತೊಗರಿಕಾಳು ತಗೊಂಬಂದುಬಿಟ್ಟು ಏನೇನೆಲ್ಲ ಮಾಡ್ಬೋದು. ನಾನು ತೊಗರಿಕಾಳು ಪಲ್ಯ ಮಾಡಿದ್ದೀನಿ, ಇವಾಗ ತೊಗರಿಕಾಳು ಸಾಂಬಾರು ಮಾಡಿದ್ದೀನಿ. ನನ್ನ ವಿಡಿಯೋ ಎಲ್ಲ ನೋಡ್ತಾ ಇದ್ರಿ ಅಂದರೆ ನಿಮಗೆ ಗೊತ್ತಾಗುತ್ತೆ ನಾನು ತೊಗರಿಕಾಳಲ್ಲಿ ಏನೇನು ಮಾಡಿದ್ದೀನಿ ಅಂತಂದೇಳಿ. ತೊಗರಿಕಾಳು ವಡ ಮಾಡ್ದಲ್ಲಿದ್ದೀನಿ ನಾನು. ನೀವು ನನ್ನ ವಿಡಿಯೋಸ್ ಎಲ್ಲ ಸರ್ಚ್ ಮಾಡಿ ನೋಡ್ತಾ ಇದ್ರಿ ಅಂತಂದ್ರೆ ನಿಮಗೆಲ್ಲ ರೆಸಿಪಿಗಳು ಸಿಗ್ತಾವು ಈಸಿಯಾಗಿ. ಹಾಗೆ ನಾನಿಲ್ಲಿ ರಾಗಿ ಮುದ್ದೆ ಮಾಡಿದ್ದೆ. ರಾಗಿ ಮುದ್ದೆಗೆ ತೊಗರಿಕಾಳು ಸಾರು, ತೊಗರಿಕಾಳು ಸಾರು ಮಾಡ್ತಾಯಿದ್ದೀನಿ ಅಂದರೆ ರಾಗಿ ಮುದ್ದೆ ಮಾಡಿದ್ನೋ, ರಾಗಿ ಮುದ್ದೆ ಮಾಡಿದ್ದೀನಿ ಅಂತ ತೊಗರಿಕಾಳು ಸಾರು ಮಾಡಿದ್ನೋ ಗೊತ್ತಿಲ್ಲ. ಬಟ್ ಎರಡೂ ಸಿಕ್ಕಾಬಟ್ಟೆ ಒಳ್ಳೆ ಕಾಂಬಿನೇಷನ್ನು. ನಾನು ಮಾತ್ರ ಸಿಕ್ಕಾಬಟ್ಟೆ ಇಷ್ಟಪಟ್ಟು ಊಟ ಮಾಡಿದ್ವಿ. ನಾನಷ್ಟೇ ಅಲ್ಲದೆ ಮನೇಲೆಲ್ಲರೂ ಇಷ್ಟಪಟ್ಟು ಊಟ ಮಾಡಿದರು. ಸಖತ್ತಾಗಿತ್ತು. ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತಂದೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸೋದು ಮಾತ್ರ ಮರಿಬೇಡಿ. ಓಕೆ, ಹಾಗಾದರೆ ನಿಮ್ಮೆಲ್ಲರ ದಿನ ನಗುವಿಂದ ಸ್ಟಾರ್ಟ್ ಆಗಿ ನಗುವಿಂದ ಎಂಡ್.